Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ಐದನೇ ತರಗತಿಯ ದ್ವಿತೀಯ ಭಾಷೆ ಇಂಗ್ಲಿಷ್ ವಿಷಯದ the cow ಎನ್ನುವಂತಹ ಪೋಯಂ ಮೇಲಿನ ಪ್ರಶ್ನೆ ಮತ್ತು ಉತ್ತರಗಳನ್ನು ತಮಗೆ ನೀಡ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ ಮೊದಲನೇ ಪ್ರಶ್ನೆ ನೋಡೋಣ. ಇಲ್ಲಿ C one answer the following questions. ಮೊದಲನೇದಾಗಿ ನೋಡ್ಬೋದು, what does the cow give us ಅಂತಿದೆ. The cow gives us milk. ಎರಡನೇ ಪ್ರಶ್ನೆ, where does she walk? She walks among the meadow grass. ಮೂರನೇ ಪ್ರಶ್ನೆ, where does she eat? She eats the meadow flowers. ನಾಲ್ಕನೇ ಪ್ರಶ್ನೆ, in what kind of air does the cow wander? The cow wanders the pleasant open air. ಐದನೇ ಪ್ರಶ್ನೆ, who has written this poem? Robert Louis Stevenson. ಇನ್ನು ಎ ಒನ್ ನೋಡ್ಬೋದು ಇಲ್ಲಿ, match the animals with their sounds. ಇಲ್ಲಿ ಎ ಮತ್ತು ಬಿ ಅಂತಿದೆ. ಇಲ್ಲಿ ನೋಡ್ಬೋದು, a cow, a cat, a dog, a sheep, an elephant. ಇಲ್ಲಿ ಟ್ರಂಪ್ಸ್, ಬ್ಲೀಟ್ಸ್, ಮೂಸ್, ಬಾರ್ಕ್ಸ್ ಮತ್ತು ಮ್ಯೂಸ್ ಅಂತಿದೆ. ಇಲ್ಲಿ ಎ ಕೌ ಅಂದಾಗ ಮೂಸ್ ಆಗುತ್ತೆ, ಎ ಕ್ಯಾಟ್ ಅಂದಾಗ mews, a dog barks, a sheep bleats ಹಾಗೂ ಆನ್ ಎಲಿಫೆಂಟ್ ಟ್ರಂಪ್ಸ್. ಇನ್ನು ನೆಕ್ಸ್ಟು ಇಲ್ಲಿ ಎ ಟು ನೋಡ್ಬೋದು, list these animals under domestic and wild animals. ಇಲ್ಲಿ ನೋಡ್ಬೋದು, ಇಲ್ಲಿ ನಾನು ಡೊಮೆಸ್ಟಿಕ್ ಅನಿಮಲ್ಸ್ಗಳನ್ನ ವೈಲ್ಡ್ ಅನಿಮಲ್ಸ್ಗಳನ್ನ ಸಪ್ರೇಟ್ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು, domestic animals dog, sheep, ox, cow, goat, buffalo ಆಗುತ್ತೆ. ಇನ್ನು ನೆಕ್ಸ್ಟ್ ನೋಡ್ಬೋದು ತಾವು ಇಲ್ಲಿ fox, tiger, elephant, bear, lion, giraffe ಇವುಗಳು ವೈಲ್ಡ್ ಅನಿಮಲ್ಸ್ ಆಗಿವೆ.